ನೋಡಿ, DBOSS ದರ್ಶನ್ ಅವರ 30 ಸೆಕೆಂಡ್ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ವಿಡಿಯೋ ನೋಡಿ ಅವರ ಅಭಿಮಾನಿ ಬಳಗ ಇದೆಯಲ್ಲ, ಫುಲ್ ಸೈಕ್ ಆಗೋಗಿದ್ದಾರೆ. ಹಾಗಾದ್ರೆ ಏನದು ವಿಡಿಯೋ? ದರ್ಶನ್ ಹಾಗೂ ಪತ್ನಿ ವಿಜಯಲಕ್ಷ್ಮಿ ಇರುವ ವಿಡಿಯೋ ಅದು. ಅವರಿಬ್ರು ಕೂಡ ಕಾಣಿಸ್ಕೊಂಡಿದ್ದಾರೆ. ನಿಜಕ್ಕೂ ಕೂಡ ಆ ವಿಡಿಯೋ ನೋಡಿದ ಅಭಿಮಾನಿಗಳು ಏನ್ ಹೇಳಿದ್ದಾರೆ ಗೊತ್ತಾ? ಅಣ್ಣ ಅತ್ತಿಗೆ ಸದಾ ಹೀಗೆ ಇರಲಿ ಅಂತ ಅಭಿಮಾನಿಗಳು ಆಶೀರ್ವಾದವನ್ನ ಮಾಡಿದ್ದಾರೆ. ನೋಡಿ, ಈಗಾಗಲೇ ಸಾಕಷ್ಟು ದರ್ಶನ್ ಮತ್ತು ಉಮಾಪತಿ ನಡುವೆ ದೊಡ್ಡ ಮಟ್ಟದಲ್ಲಿ ವಿವಾದ ಶುರುವಾಗಿದೆ. ಒಬ್ಬರನ್ನೊಬ್ಬರು ಕೂಡ ಆರೋಪದ ಮೇಲೆ ಆರೋಪವನ್ನು ಮಾಡಿಕೊಳ್ತಿದ್ದಾರೆ. ಈಗಾಗಲೇ ಇಡೀ ಕನ್ನಡ ಇಂಡಸ್ಟ್ರಿಯಲ್ಲಿ ಈ ಒಂದು ವಿಚಾರ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಇದರ ಬೆನ್ನಲ್ಲೇ ಈಗ ದರ್ಶನ್ ಮತ್ತು ಪತ್ನಿ ವಿಜಯಲಕ್ಷ್ಮಿ ರಿಲ್ಯಾಕ್ಸ್ ಮೂಡ್ ನಲ್ಲಿದ್ದಾರೆ. ಒಂದು ಪಾರ್ಟಿಯಲ್ಲಿ, ಬರ್ತ್ಡೇ ಪಾರ್ಟಿಯಲ್ಲಿ ಇಬ್ಬರು ಕೂಡ ಈ 30 ಸೆಕೆಂಡ್ ವಿಡಿಯೋ ಸಿಕ್ಕಾಪಟ್ಟೆ ಎಲ್ಲಾ ಕಡೆ ವೈರಲ್ ಆಗಿದೆ. ಈ ಹಿಂದೆ ಕೂಡ ದರ್ಶನ್ ಹಾಗೂ ಪತ್ನಿ ವಿಜಯಲಕ್ಷ್ಮಿ ಮಾಡಿರುವಂತಹ ಡ್ಯಾನ್ಸ್ ಎಲ್ಲೆಡೆ ವೈರಲ್ ಆಗಿತ್ತು. ಸೊ ಹೀಗಾಗಿ ಆ ವಿಡಿಯೋವನ್ನ ನೋಡಿದಂತ ಅಭಿಮಾನಿಗಳು ಅವರು ನಮ್ಮಣ್ಣ, ಅವರು ನಮ್ಮ ಅತ್ತಿಗೆ ಸದಾ ಹೀಗೆ ಇರಲಿ ಅಂತೇಳಿ ಆಶೀರ್ವಾದವನ್ನ ಮಾಡಿದ್ದಾರೆ. DBOSS ದರ್ಶನ್ ಏನೇ ಮಾಡಿದ್ರು ಕೂಡ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗುತ್ತೆ. ಅವರು ಒಂದು ಮಾತಾಡಿದ್ರು ಕೂಡ ಸಿಕ್ಕಾಪಟ್ಟೆ ಅಂದ್ರೆ ಯಾವ ರೀತಿ ವೈರಲ್ ಆಗುತ್ತೆ, ಜೊತೆಗೆ ಅದನ್ನ ಯಾವ್ಯಾವ ರೀತಿ ಕೆಲವರು ಆರೋಪ ಮಾಡ್ತಾರೆ, ಪ್ರತ್ಯಾರೋಪಗಳನ್ನ ಮಾಡ್ತಾರೆ. ಅವ್ರು ಒಳ್ಳೇದ್ ಮಾಡಿದ್ರು ವೈರಲ್ ಆಗುತ್ತೆ, ಅಥವಾ ಬೇರೆ ತರ ಮಾತನಾಡಿದ್ರು ಕೂಡ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗುತ್ತೆ. ಸೊ ಈಗಲೂ ಕೂಡ ಈ ಎಲ್ಲ ಆರೋಪಗಳು ಕೇಳ್ತಿರುವಂತಹ ಬೆನ್ನಲ್ಲೇ ಈಗಾಗಲೇ ಮಹಿಳಾ ಆಯೋಗದಿಂದ ದರ್ಶನ್ ವಿರುದ್ಧ ದೂರನ್ನು ದಾಖಲಿಸ್ತಿದ್ದಾರೆ. ದರ್ಶನ್ ಹೇಳಿಕೆಯ ವಿರುದ್ಧ ಸಾಕಷ್ಟು ಕಡೆ ಆರೋಪಗಳು ಕೇಳಿ ಬರ್ತಾ ಇದೆ. ಜೊತೆಗೆ ಪ್ರತಿಭಟನೆಗಳನ್ನ ಮಾಡೋದಕ್ಕೆ ಮುಂದಾಗಿದ್ದಾರೆ. ಈ ಬೆನ್ನಲ್ಲೇ ದರ್ಶನ್ ರಿಲ್ಯಾಕ್ಸ್ ಮೂಡ್ ನಲ್ಲಿದ್ದಾರೆ. ಅವರು ರಿಲ್ಯಾಕ್ಸ್ ಮೂಡ್ ನಲ್ಲಿ ಇರೋದನ್ನ ನೋಡಿ ಅಭಿಮಾನಿಗಳು ದರ್ಶನ್ ಅವರು ಏನೇ ಮಾತಾಡಿದ್ರು ಸರಿ, ಅವರನ್ನ ಯಾರು ಏನೂ ಮಾಡ್ಕೊಳಕ್ ಆಗೋದಿಲ್ಲ ಅಂತ ಹೇಳಿ ಮಾತುಗಳನ್ನ ಆಡ್ತಿದ್ದಾರೆ. ಜೊತೆಗೆ ಒಬ್ಬ ವ್ಯಕ್ತಿ ಅವರ ವಿರುದ್ಧ ದೂರನ್ನ ದಾಖಲಿಸ್ತಾನೆ, ಅವರ ವಿರುದ್ಧ ವ್ಯಂಗ್ಯವಾಗಿ ಮಾತನಾಡ್ತಾನೆ, ಅವಾಚ್ಯ ಶಬ್ದಗಳನ್ನ ಬಳಸಿ ಮಾತನಾಡ್ತಾನೆ. ಆ ಸಂದರ್ಭದಲ್ಲಿ ಈಗ ಆತ FIR ಕೂಡ ದಾಖಲು ಮಾಡ್ತಾನೆ. ಅದಾದ ಬಳಿಕ ಕೊಟ್ಟಂತ ದೂರನ್ನ ವಾಪಸ್ ಹಿಂದೆ ಪಡಿತಾನೆ. ಈ ಎಲ್ಲದರನ್ನ ನೋಡ್ತಾ ಇದ್ದಾಗ ಇದೇ ಸಂದರ್ಭಕ್ಕೆ ಈ ವಿಡಿಯೋ ವೈರಲ್ ಆಗುತ್ತೆ. ಗಂಡ ಹೆಂಡತಿ ಇಬ್ಬರು ಕೂಡ ರಿಲ್ಯಾಕ್ಸ್ ಮೂಡ್ ನಲ್ಲಿರುವುದು, ಹಾಡನ್ನ ಹಾಡುತ್ತಾ ಆ ಒಂದು ಹಾಡಿಗೆ ನೃತ್ಯವನ್ನ ಮಾಡ್ತಿರುವಂತ ವಿಡಿಯೋ ಎಲ್ಲೆಡೆ ವೈರಲ್ ಆದಾಗ ಈಗ ಅಭಿಮಾನಿಗಳು ತಮ್ಮ ಖುಷಿಯನ್ನ ವ್ಯಕ್ತಪಡಿಸ್ತಿದ್ದಾರೆ, ತಮ್ಮ ಅಭಿಪ್ರಾಯಗಳನ್ನ ಹಂಚ್ಕೊಳ್ತಿದ್ದಾರೆ. ಸೊ ಬಹಳ ಪ್ರಮುಖವಾಗಿ ಕಾಟೇರ ಮತ್ತು ಏನು ನೆಕ್ಸ್ಟ್ ಮುಂದಿನ ಬರುವಂತ ಡೆವಿಲ್ ಸಿನಿಮಾ ಆಗಿರ್ಬೋದು, ಸಿಂಧೂರ ಲಕ್ಷ್ಮಣ ಆಗಿರ್ಬೋದು, ಜೊತೆಗೆ ಪ್ರೇಮ್ ಜೊತೆ ಬರ್ತಾ ಇರುವಂತಹ ಸಿನಿಮಾಗಳು, ಇವೆಲ್ಲದರ ಅಪ್ಡೇಟ್ ಕೊಟ್ಟಂತಹ ಬೆನ್ನಲ್ಲಿ ಎಲ್ಲರೂ ಕೂಡ ಮಿಕ್ಕವರು ಉರ್ದ್ಕೊಳ್ತಿದ್ದಾರೆ ಅಂತ ಹೇಳಿ ಅಭಿಮಾನಿಗಳ ಅಭಿಪ್ರಾಯ. ಯಾವಾಗ ಡಿಫ್ರೆಂಟ್ ಆಗಿ ಅಪ್ಡೇಟ್ ಅನ್ನ ಕೊಟ್ಟರು ನಟ ದರ್ಶನ್, ಅದಾದ ಮೇಲೆ ಅವರಿಗೆ ಈ ರೀತಿಯಾದಂತಹ ಕೆಟ್ಟ ಕಣ್ಣುಗಳು ಅವ್ರ ಮೇಲೆ ಬಿದ್ದಿರುವಂತದ್ದು, ಅವ್ರು ಏನೇ ಮಾತನಾಡಿದ್ರು ಈ ರೀತಿಯಾಗಿ ಆರೋಪಗಳನ್ನ ಮಾಡ್ತಾರೆ ಅಂತ ಹೇಳಿ ಅವರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಒಟ್ಟಲ್ಲಿ ದರ್ಶನ್ ಹಾಗೂ ಪತ್ನಿ ವಿಜಯಲಕ್ಷ್ಮಿ ಮಾಡಿರುವಂತಹ ಈ ವಿಡಿಯೋ ಸಾಕಷ್ಟು ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಅಭಿಮಾನಿಗಳು ಆಗ್ಲೇ ಹೇಳ್ದ ಹಾಗೆ ಅಣ್ಣ ಅತ್ತಿಗೆ ಸದಾ ಹೀಗೆ ಇರಲಿ ಅಂತ ತಮ್ಮ ಆಶೀರ್ವಾದವನ್ನ ಮಾಡಿದ್ದಾರೆ.
ನಥಿಂಗ್ now, ಇದು ಸಖತ್ ಸುದ್ದಿಗಳ ಸುನಾಮಿ.